ಜಗಜ್ಯೋತಿ ಬಸವೇಶ್ವರ ಜಯಂತಿ ಆಚರಣೆ. ಸಮಾನತೆಯ ಹರಿಕಾರ ಕ್ರಾಂತಿ ಪುರುಷ ವಿಶ್ವಗುರು ಜಗಜ್ಯೋತಿ ಅಣ್ಣ ಬಸವಣ್ಣನವರ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ನಗರದ ರಂಗಂಪೇಟೆ ವೀರಶೈವ ಕಲ್ಯಾಣ ಮಂಟಪ ಹತ್ತಿರವಿರುವ ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಮರ್ಪಣೆಯನ್ನ ಸಲ್ಲಿಸಲಾಯಿತು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಬಣ್ಣ ರಾಜ್ಯ ಸಂಘಟನಾ ಸಂಚಾಲಕ ಮಲ್ಲಿಕಾರ್ಜುನ್ ಕ್ರಾಂತಿ ಬಸವಣ್ಣನವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿ, ಅಸ್ಪೃಶ್ಯತೆಯನ್ನ ತೊಡೆದು ಹಾಕಲು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅನೇಕ ಚಳುವಳಿಗಳನ್ನ ಮಾಡಿದ್ದಾರೆ. ವಚನಗಳ ಮೂಲಕ ಸಮಾನತೆಯನ್ನ ಸಾರಿದ ಅವರು ಕಾಯಕವೇ ಕೈಲಾಸ ಎಂಬ ವಾಕ್ಯದೊಂದಿಗೆ ಅವರ ಆದರ್ಶಗಳೇ ಇಂದಿನ ಯುವ ಸಮೂಹಕ್ಕೆ ಅವಶ್ಯಕತೆ ಇದ್ದು, ಬಸವಣ್ಣನವರು ಒಂದು ಜಾತಿಗೆ ಸೀಮಿತಗೊಳಿಸದೆ ಸರ್ವ ಜನಾಂಗದ ಮನ ಮನೆಗಳಲ್ಲಿ ಬಸವಣ್ಣನವರ ವಚನಗಳು ಓದುವ ಮುಖಾಂತರ ಅವರ ತತ್ವ ಆದರ್ಶಗಳನ್ನು ಪಾಲಿಸಬೇಕೆಂದು ಹೇಳಿದರು. ಕಲಬುರಗಿ ಯಾದಗಿರಿ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಡಾಕ್ಟರ್ ಸುರೇಶ್ ಸಜ್ಜನ್, ಪ್ರಕಾಶ್ ಅಂಗಡಿ, ಶಿವಕುಮಾರ್ ಕಲಕೇರಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ಅಜೀಜ್ ಸಾಬ್ ಐಕೂರ, ತಾಲೂಕು ಸಂಚಾಲಕ ಬಸವರಾಜ್ ದೊಡ್ಮನಿ, ವಕೀಲರಾದ ಮಲ್ಲು ತಳ್ಳಳ್ಳಿ, ರವಿಚಂದ್ರ ಬೊಮ್ಮನಹಳ್ಳಿ, ನಿಂಗಪ್ಪ ಯಡ್ಡಳ್ಳಿ, ಮುತ್ತುರಾಜ್ ಹುಲಿಕೇರಿ, ರಾಮಣ್ಣ ಶಳಗಿ, ಶಾಂತಪ್ಪ ಮಂಗಿಹಾಳ, ಮೂರ್ತಿ ಬೊಮ್ಮನಹಳ್ಳಿ, ಮಹೇಶ್ ಯಾದಗಿರ, ಹೊನ್ನಪ್ಪ ತೆಲ್ಕರ್, ಮಾನಪ್ಪ ಇಸ್ಲಾಂಪುರ್, ಹುಲಗಪ್ಪ ಜಾಂಗೀನ್, ತಿಮ್ಮಣ್ಣ ಪೂಜಾರಿ ಶಳ್ಳಗಿ, ತಾಯಪ್ಪ ವೆಂಕಟಾಪುರ, ದುರ್ಗಪ್ಪ ಹರಳಳ್ಳಿ, ಪರಶುರಾಮ್ ಬೈಲಕುಂಟಿ ಸೇರಿದಂತೆ ಅನೇಕರು ಭಾಗವಹಿಸಿದ್ರು. ವರದಿ ಅಬ್ಬಾಸಲಿ ಅವೇರಿ, ಹಂಸ ಟಿವಿ ಉಪಸಂಪಾದಕರು.